ಅಲ್ಲಿ ಏನ್ ನಡೆದಿರುತ್ತಾ ಏನಿಲ್ಲ ನಿಮಗೆ ಗೊತ್ತಿರುತ್ತ. ಆದ್ರೂ ನೀವು ರೊಕ್ಕ ಗಳಿಸ್ಕೊಳ್ಳಕ ನಿಮ್ಮ ಯೂಸ್ ಹೆಚ್ಚಾಗಕ್ಕೆ ಬರೀ ಕಟ್ ಮಾಡಿ ಹೈಲೈಟ್ ಮಾಡಬೇಡ್ರಿ. ನಾವೆಲ್ಲ ಕಲಾವಿದರು ಒಂದಾಣ. ಒಂದ್ ಹೇಟ ಮುತ್ತನ ನಾನಾರ ಬಡಿಲಿ, ನಾವು ಮುತ್ತನನಾರ ಬಡಿಲಿ, ಒಂದ ತಾಯಿ ಮಕ್ಳಿದ್ದಂಗ ನಾವು. ಇವ್ರು ಏನ್ ಮಾಡ್ತಾರ, ಕಟ್ ಮಾಡಿ ಹೈಲೈಟ್ ಮಾಡ್ತಾರ ಅದನ್ನ. ಇನ್ಸಿಡೆಂಟ್ ಮಾಡಿ ಮುದ್ದೆ ಬೆಳೆದ ಅಲ್ಲಿ ಆಗಿದ್ದು ಸೌಂಡ್ ಸಿಸ್ಟಮ್ ಅವ್ನು ತಪ್ಪ್ರಿ ಅದು. ಮುತ್ತನ್ನ ನೇರವಾಗಿ ಹೇಳಿದ.
ಬೇಕಾದಾಗಲಿ ಬೆನ್ನ ಹತ್ತಿ ಬರ್ತನ ಅಂತ ಹೇಳಕಿನ ಮಾತ್ನಾಗಲ್ಲ ಮನಸ್ಸಿನ ಹೇಳಕಿನ ಮದುವೆಯಾಗಿ ಮನೆ ತುಂಬ ಮಕ್ಕಳ ಮಾಡ್ರಿ ಕರೆ. ಬೆಳ್ಳಿ ಬಂಗಾರ ಅಂತೇಳಿ ನಮ್ಮ ಬೆಳ್ಳಿ ಬಂಗಾರ ಎಲ್ಲ ಬೋಳಿಸಿ ಮನೆಯ ಮಂದಿ ಕೈಲಿ ಮೊಣಕಾಲು ಮುರಿಸುವಂತ ಹುಡುಗರನ್ನ ಒಟ್ಟ ನಂಬಕ್ ಹೋಗ್ಬೇಡ.
ತಪ್ಪು ತಿಳ್ಕೊಬೇಡ್ರಿ. ಒಂದು ಕಾರ್ಯಕ್ರಮದಾಗ ಏನು ಇನ್ಸಿಡೆಂಟ್ ಆಗಿರುತ್ತೋ ಪ್ರತಿಯೊಂದು ವಿಡಿಯೋ ಅಪ್ಲೋಡ್ ಮಾಡಕ್ ಕಲೀರಿ. ಅಲ್ಲಿ ಏನ್ ನಡೆದಿರುತ್ತಾ ಏನಿಲ್ಲ ನಿಮಗೆ ಗೊತ್ತಿರುತ್ತ. ಆದ್ರೂ ನೀವು ರೊಕ್ಕ ಗಳಿಸ್ಕೊಳ್ಳಕ ನಿಮ್ಮ ಯೂಸ್ ಹೆಚ್ಚಾಗಕ್ಕೆ ಬರೀ ಕಟ್ ಮಾಡಿ ಹೈಲೈಟ್ ಮಾಡಬೇಡ್ರಿ. ಮೊನ್ನೆ ಇನ್ಸಿಡೆಂಟ್ ನಿಮಗೆ ನೇರವಾಗಿ ಹೇಳ್ತೀನಿ ನಾ. ಯಾಕಂತ ಕೇಳ್ರಿ, ಈ ಕಾರ್ಯಕ್ರಮದಿಂದ ನನ್ನ ಜೀವನ ನಡೆದೈತಿ, ಈ ಒಂದು ವಿಡಿಯೋ ಮಾಡೋದ್ರಿಂದ ನಿಮ್ಮ ಜೀವನ ನಡೆದಿರುತ್ತ. ನಿಮಗೂ ಕುಟುಂಬದವು ಹೆಂಡ್ರು ಮಕ್ಕಳದಾರ, ನಮಗೂ ಅದಾರ. ದಯವಿಟ್ಟು ಕಾರ್ಯಕ್ರಮದಾಗ ಬ್ಯಾರೇನ ನಡೆದಿರುತ್ತೀರಿ ಅಣ್ಣ. ಇವ್ರು ಏನ್ ಮಾಡ್ತಾರ, ಕಟ್ ಮಾಡಿ ಹೈಲೈಟ್ ಮಾಡ್ತಾರ ಅದನ್ನ. ಇನ್ಸಿಡೆಂಟ್ ಮಾಡಿ ಮುದ್ದೆ ಬೆಳೆದ ಅಲ್ಲಿ ಆಗಿದ್ದು ಸೌಂಡ್ ಸಿಸ್ಟಮ್ ಅವ್ನು ತಪ್ಪ್ರಿ ಅದು. ಮುತ್ತನ್ನ ನೇರವಾಗಿ ಹೇಳಿದ, 9 ಗಂಟೆಯಿಂದ 10 ಗಂಟೆ ತನಕ ನಾವು ಸೌಂಡ್ ಬೇಸಿಲ್ಲ ಎಕ್ಕೋ ಇಲ್ಲ ಅಂತ ಹೊಡೆದಾಡತ್ತೀವಿ, ಈಗ ಹೆಂಗ ಬಂದು ಸೌಂಡ್ ಅಂತ ಕೇಳಿದ. ತಪ್ಪಲ್ರಿ ಅದು. ಯಾಕೆ ನಾವು ಹೋಗಿದ್ದ 2 ಗಂಟೆಗೆ ಕಾರ್ಯಕ್ರಮಕ್ಕೆ, ನಾವು ಹೋಗಿದ್ದ ಬೇರೆ, ಅಲ್ಲಿ ಆಗಿದ್ದ ಬೇರೆ. ಅದನ್ನ ಏನು ಮಾಡ್ರಿ ಇವರು, ಮುತ್ತನ್ನ ಮೈಲಾರಿ ಭೇದ ಅನ್ನೋ ಹಂಗೆ ಹಾಕ್ಯಾರ. ಏನು ಅಣ್ಣ ನಿಮ್ಮ ಕೆಲಸ? ಹಾ ಅಲ್ಲ, ಅಲ್ಲಿ ಏನಾಯ್ತು ಹೇಳ್ರಿ ಪರಿಸ್ಥಿತಿ. ಅದ್ರೊಳಗೆ ಕಮೆಂಟ್ ಏನು ಬಂದು 100ಕ್ಕೆ 99 ಬ್ಯಾರೇನ ತಿಳ್ಕೊಂಡ್ರೆ ಮುತ್ತಣ್ಣನ ಬಗ್ಗೆ. ನಾವೆಲ್ಲ ಕಲಾವಿದರು ಒಂದಾಣ. ಒಂದ್ ಹೇಟ ಮುತ್ತನ್ನ ನಾನಾರ ಬಡಿಲಿ, ನಾವು ಮುತ್ತಣ್ಣನಾರ ಬಡಿಲಿ, ಒಂದ ತಾಯಿ ಮಕ್ಕಳಿದ್ದಂಗ ನಾವು. ಮತ್ತ ಕೂಡ್ಯ ಕಾರ್ಯಕ್ರಮ ಮಾಡೀವಿ. ಈಗ ನಮ್ಮಲ್ಲಿ ಕಲಾವಿದರಲ್ಲಿ ಭೇದ ಭಾವ ಇಲ್ಲ, ನಾವು ಎಲ್ಲರೂ ಒಂದ ತಾಯಿ ಮಕ್ಕಳು. ನಾವು ಅಣ್ಣತಮ್ಮರಂದ ಮ್ಯಾಗ ಒಂದ ಮನೆ ಜಗಳ ಆಗೋದು ಸ್ವಾಭಾವಿಕ. ಹಂಗ ನಾನು ಒಂದ್ ಮಾತು ಅವರ ಬೇಲಿ ನಾನರ ಬೇಲಿ ಬೇದಿರ್ತೀವಿ, ಮತ್ತ ಹಮಾರ ಹಮಾರನ ಇರ್ತೀವಿ ನಾವು. ನಡೀವ್ ನೀವು ಸಿಕ್ ಸಾಯ್ತೀರಿ, ಮ್ಯಾಗ ಒಂದೇ ಇರ್ತಾವು, ನೀವು ತೆಳಗ್ ಬಡದಾಡಿ ಸಾಯ್ತೀರಿ ಇಲ್ಲಿ ಕುರ್ಚ ಸಂಬಂಧ. ಅದಕ್ಕ ದಯವಿಟ್ಟು ಯೂಟ್ಯೂಬರಲ್ಲಿ ಮನವಿ, ಚಲೋದಿದ್ರ ಹಾಕ್ರಿ. ಕಾಮಿಡಿ ಮಾಡಿದ್ದು ಏನಾರ ಒಳ್ಳೊಳ್ಳೆ ಹಿರಿಯರು ಮಾತಾಡಿದ್ದು ಏನಾರ ಇದ್ರ ಅಪ್ಲೋಡ್ ಮಾಡ್ರಿ. ನೀವು ರೊಕ್ಕ ಗಳಿಸೋ ಸಂಬಂಧ ಏನಾರ ಬರೀ ಘಟನೆ ಇಲ್ಲಿ ಹಾಕ್ದ ಇವ್ರೇನ್ ಮಾಡ್ತಾರೆ ಅಣ್ಣ, ಇಲ್ಲಿ ಒಳ್ಳೇದು ನಡೆದಿದ್ದು ಹಾಕಂಗಿಲ್ಲ ಇವ್ರ ಕಕ್ಕ. ಹಲಗಲಿಯಲ್ಲಿ ಬಿಗ್ ಇದೇನದ, ಹಲಗಲಿಯಲ್ಲಿ ಮ್ಯೂಸಿಕ್ ಮೈಲಾರಿ ಮುತ್ತು ಕದನ ಅಂತ. ಅದೇನು ಕದನ ಏನ ಇಲ್ಲಿ ಏನೋ ನಡೆದಿರ ಇಲ್ಲದ. ಅದಕ್ಕಣ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಣ್ಣ, ಒಳ್ಳೇದ್ ಹಾಕ್ರಿ, ಕೆಟ್ಟದ್ದಿದ್ರೆ ಇಲ್ಲೇ ಡಿಲೀಟ್ ಮಾಡಿಬಿಡ್ರಿ, ಹಾಕಕ್ ಹೋಗ್ಬೇಡ್ರಿ. ಊರು ಮರ್ಯಾದಿ ಕಲಾವಿದ್ರ ಮರ್ಯಾದಿ ನಿಮ್ಮ ಕೈಯಾಗಿರುತ್ತೆ. ಅಲ್ಲಿ ನಮ್ಮ ಹೆಸರು ಅಷ್ಟ ಬಂದಿಲ್ಲಣ್ಣ, ಇಡೀ ಮುದ್ದೇಬಿಹಾಳ ಊರ ಹೆಸರು ಬಂದೈತೆ ಅಲ್ಲಿ. ಅದಕ್ಕ ನಮಗೆ ಇವತ್ತು ಕಾರ್ಯಕ್ರಮ ಕೊಟ್ರಂದ್ರೆ ಊರು ಹಿರಿಯನಾರು ಇವತ್ತು ನಮಗ 20ರಿಂದ 25 ಕುಟುಂಬ ಬದುಕ್ತೀವಿ ನಾವು. ಹಲಗಲಿಯಾರ ನೀವೆಲ್ಲ ಪಟ್ಟಿ ಕೂಡಿಸಿ ರೊಕ್ಕ ಗ್ವಾಳೆ ಮಾಡಿ ಇಷ್ಟು ಮಂದಿ ಕರೆಸಿರಿ. ಇವತ್ತ ನೀವು ಕೊಡೋ ರೊಕ್ಕದಾಗ ನಾವು 20 ಕುಟುಂಬದಾರ ಬದುಕ್ತೀವಿ, ಒಂದು ವಾರ ಹೊಟ್ಟೆ ತುಂಬ ಊಟ ಮಾಡ್ತೀವಿ. ನೀವು ಕೊಡೋ ಕಾರ್ಯಕ್ರಮದಿಂದ ನಿಜವಾಗಿ ನೀವು ನಮಗೆ ದೇವ್ರಿದ್ದಂಗ.
ಕಾಣದೇ ಇರೋ ಕಲ್ಲ ದೇವ್ರಿಗೆ ಕೈ ಮುಗಿಕಿನ ನಮಗೆ ಹೊಟ್ಟೆಗೆ ಅನ್ನ ಹಾಕೋ ನೀವು ಆರ್ಗನೈಸರ್ ಕಮಿಟಿಯವರು, ನೀವು ನಮಗೆ ದೇವರಿದ್ದಂಗ. ದಯವಿಟ್ಟು ಅನ್ಕೊಡ್ರೆ, ಒಳ್ಳೇದನ್ನ ಅಪ್ಲೋಡ್ ಮಾಡಕ್ ಕಲೀರಿ. ಅವ್ರು ಯಾರ್ಯಾರಾದ್ರಿ ನೋಡ್ರಿ, ನಮ್ಮ ಮೊನ್ನೆ ಭಾಳ ಚಂದ ಮಾತಾಡಿ, ನಾ ತಪ್ಪು ತಿಳ್ಕೊಬೇಡ್ರಿ ಯಾರಿಗೂ ನಾ. ಯಾಕಂದ್ರೆ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡೋರು ನೀವ. ಇವು ಮ್ಯೂಸಿಕ್ ಮೈಲಾರಿ ಯಾರು ಅನ್ನೋದು ಗೊತ್ತಿಲ್ಲ. ಇವತ್ತು ನಾವು ಉತ್ತರ ಕರ್ನಾಟಕದಾಗ ಎಷ್ಟ ಫೇಮಸ್ ಆಗೇನಂದ್ರು ಎಲ್ಲ ಜಾನಪದ ಗಾಯಕರು ಹಾಡ ಹಾಡೇ ಬೆಳಕಿಗೆ ಬಂದ್ ಮಗನ. ಸ್ವಂತ ಹಾಡಿ ಏನು ಏನು ಕಿಸದ ಕಟ್ಟಿ ಕಟ್ಟಿಲ್ಲ ನಾ ಎಲ್ಲಿ ಓಪನ್ ಆಗೇ ಹೇಳ್ಕೊಂತೀನಿ. ಮತ್ ನಾ ಏ ಹುಲಿ ಅಲ್ಲಿ ಸುಮ್ಮಿರೋ ಅಣ್ಣ. ಅದಕ್ಕೆ ಅಣ್ಣ ದಯವಿಟ್ಟು ಯಾರು ತಪ್ಪು ಅನ್ಯತ ಭಾವಿಸ್ಬೇಡ್ರಿ. ಏನ ಮಾತಾಡಿದ್ರು ಮಾತಾಡಿರ್ತೀವಿ, ತಪ್ಪು ತಿಳ್ಕೊಬೇಡ್ರಿ. ಧನ್ಯವಾದಗಳನ್ನ ಹೇಳ್ತಾ
ಈಗ
ಮಾಮ ಮರ್ತಾಳ ಮರ್ತಾಳ ನಿನ್ನ ತಂಗಿ ನನ್ನ ಮರ್ತಾಳ, ಮಾಡಿಕೊಂಡ ಗಂಡನ ಜೋಡ ಹೋಗ್ಯಾಳ.
ಹಾ ಹೌದು ಹೌದು.
ಬ್ಯಾಡೋಗ ಬ್ಯಾಡೋಗ ತಂಗಿಯ ನೆನಪ ಬ್ಯಾಡೋಗ, ಊರಿಗೆ ಬಂದಾಗ ಮಾವನ ನೆನೆಸೋಗ.
ಅಳಬೇಡ ಅಳಬೇಡ. ಮತ್ತೆ ಬೇಡ ಅಂತ.
ಅಕ್ಕಿ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ಲಕ್ಕಪ್ಪನ ಜೀವನದಾಗ ಆಟ ಆಡಿ ಹೋಗ್ಯಾಳಲ್ಲ, ಅಕ್ಕಿ ಚಂದ ಇರಲಿ ಅಂತ ಬೇಡುತ್ತಾನ.
ಹೌದು ಹೌದು. ದೇವರಿಗೆ
ಅಕ್ಕಿ ಹೊದ ಮೇಲೆ ಮರಿಬೇಡ ನನ್ನ ದೋಸ್ತಿನ. ಮಾಮ
ಹುಡುಗ್ಯಾರು ಹೋಗುತ್ತಾರು, ಕಣಿತನ ಇರುವರು ದೋಸ್ತರು, ಜೀವಕ್ಕ ಜೀವ ಕೊಡತಾರ ಗೆಳೆಯಾರು.
ಹೌದು. ಹಾ, ಡೌನ್ ಹಿಡಿಯೋಕೆ ಚಂದ ಮತ್ತೆ ಮತ್ತೆ ಬಾಕ ನಾವು ಮಾಡ್ತಾರೆ. ನೀ ಯಾಕೆ ಬರಿಗಟ್ಕೊಂತೆ? ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಎಲ್ಲ ನನ್ನ
ಹಾ?
ಯಾಕೀಗ ನಾವು ಅಲ್ಲಂದ್ರ ಕಟ್ ಕಟ್ ಬೋಲ್ತೇಕೆ?
ಹಾ, ಕಟ್ಟ ಕಟ್ಟ ಬೋಲ್ಬೇಕು.
ನಾವು ಕಟ್ ಅನ್ಸಲ್ಲ, ಕಡಲ್ ಅನ್ಸರ್ ನಾವು. ನಿನ್ನವನೇನಂತೆ ಬೊಬ್ಬಡಿ ಹೇಳ ಮೊದಲ. ಹೇಳ ಹೇಳ.
ಹಾ, ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ನನ್ನ ಪ್ರೀತಿಯ ನನ್ನ ಪ್ರೀತಿಯ ಇಂಗಳಗೇರಿ.
ಎಲ್ಲ ನನ್ನ ಪ್ರೀತಿಯ ಇಂಗಳಗೇರಿ
ಹಾ, ಗೇರಿ ಅವ್ರ ಗೇರಿ ಹೊಡ್ಯಾಕ ನಂಬರ್ 1 ಅದಾರ ಒಟ್ಟವ್ರ.
ಗೇರಿ
ಹಾ, ಇಂಗಳಗೇರಿಯ ಎಲ್ಲ
ಇಂಗಳಗೇರಿಯ ಎಲ್ಲ ನನ್ನ
ನನ್ನ ಇಲ್ಲಿ ಹಾಟಿ ಕೈ ಇಟ್ಟು ಬರೋ
ಎಲ್ಲ ನನ್ನ ಎಲ್ಲ ನನ್ನ ಮಾವಗಳಿಗೆ ತುಂಬ ಹೃದಯದ ಧನ್ಯವಾದಗಳು.
ಎಲ್ಲ ನನ್ನ ಮಾವುಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ಕಾರ್ಯಕ್ರಮ ಮುಗುದಿಂದ
ಕಾರ್ಯಕ್ರಮ ಮುಗುದಿಂದ ಯಾರು ಮನೆ ಹೋಗ್ಬೇಡ್ರಿ, ಯಾಕಂದ್ರ
ಯಾರೂ ಮನೆಗೆ ಹೋಗ್ಬೇಡ್ರಿ, ಯಾಕಂದ್ರ ಶೆಡ್ಡಿಗೆ ಬರ್ರಿ.
ನನ್ನ ಕರುತಾಳ ಆಯ್ತು ಆತ. ನಾನು ಒಟ್ಟ ನನ್ನ ಹೆಂಡತಿ ಕೂಡ ಒದಸ್ಬೇಕತ್ತಾಳ. ಅದೇನಾರ ತೋರಿಸಿ ಕರಸ ಅಲ್ಲದ ಮಕ ನೋಡ ತೋಟ ಗ್ಲಾಸ್ ಆಗೈತಿ. ಓಕೆ, thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ ಮತ್ತೆ.
ಫ್ಲೋನೆ ಬಂದಪ್ಪ, ನೀವು ಹೊಳ್ಳಿ ಹೇಳ ವಿಡಿಯೋ ಮಾಡ್ರೆ ಅವ್ರು ನಮ್ಮ ಹೊಳ್ಳಿ ಬರೋದು ಡೈಲಾಗ್. ಬೇಕಾದಾಗಲಿ ಬೆನ್ನ ಹತ್ತಿ ಬರ್ತನ ಅಂತ ಹೇಳಕಿನ ಮಾತ್ನಾಗಲ್ಲ ಮನಸ್ಸನ್ನೇ ಹೇಳಕಿನ ಮದುವೆಯಾಗಿ ಮನೆ ತುಂಬ ಮಕ್ಕಳ ಮಾಡ್ರಿ ಕರೆ ಬೆಳ್ಳಿ ಬಂಗಾರ ಅಂತೇಳಿ ನಮ್ಮ ಬೆಳ್ಳಿ ಬಂಗಾರ ಎಲ್ಲ ಬೋಳಿಸಿ ಮನೆಯ ಮಂದಿ ಕೈಲಿ ಮೊಣಕಾಲು ಮುರಿಸು ಅಂತ ಹುಡುಗರನ್ನ ಒಟ್ಟ ನಂಬಕ್ ಹೋಗ್ಬೇಡ. Thank you. Next, ಒಟ್ಟ ನಂಬಕ್ ಹೋಗ್ಬೇಡ. ರೆಡಿ. ಬೇಕಾದಾಗಲಿ ಗೆಳೆಯ ಬೆನ್ನ ಹತ್ತಿ ಬರ್ತನ ಅನ್ನಕಿನ ಮಾತ್ನಾಗಲ್ಲ ಮನಸ್ಸನ್ನೇ ಹೇಳಕಿನ. ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆನ ದೂರ. ಕನಸಿನ್ಯಾಗ ಕರೆದಂಗ ಕತೆ ನನ್ನ ಗೆಳೆಯಾರ.
ಚಳಿ ಬರಲಿ, ಬಿಸಿಲಾಗ್ಲಿ, ಬೇಕಾದಾಗ್ಲಿ ಅಂತ ತಿಳ್ಕೊಂಡು ಬಂದ ನಮ್ದು. ಬರೋಬ್ಬರಿ 3 ತಾಸಾಯ್ತು. ಮಳೆ ಬಂದ್ರು ಕೂಡ ತೋರಿಸ್ಕೊಂಡು ಎಲ್ಲೆಲ್ಲ 100-200 ಕಿಲೋಮೀಟರ್ ಗಟ್ಟಲೆನೂ ಕೂಡ ಇವತ್ತು ಬಾಳು ಬೆಳಗುಂದಿ ಅಣ್ಣ ನೋಡಬೇಕು, ಹಾಡ ಕೇಳಬೇಕು. ಇಂಚರ ಮಾಡೋದು ಕಲಾ ತಂಡ ಬಂದಾರ, ಒಳ್ಳೆ ಒಳ್ಳೆ ಕಲಾವಿದರು ಬಂದಾರ. ಎಲ್ಲ ರೀತಿ ಹಾಡು ಹಾಸ್ಯ ನೃತ್ಯ ರಸಮಂಜರಿ ಕಾರ್ಯಕ್ರಮ ನೋಡಬೇಕಂತ ಹೇಳಿ ಅಪಾರ ಜನಸ್ತೋಮ ಆಗಮಿಸಿದೆ. ಒಂದ್ಸಾರಿ ಪ್ರೀತಿಯ ದೊಡ್ಡ ಚಪ್ಪಾಳೆ ಬರಲಿ ನಿಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ಗಾಯಕ ಬಾಳು ಬೆಳಗುಂದಿ ಅವರು.
ನಮಸ್ಕಾರ ರೀ ಎಲ್ಲರಿಗೂ, ಆರಾಮದಿರಿ? ಫುಲ್ ಜೋಶ್ನಾಗಿದ್ದಂಗ ಅದರಿ. ಚಾಲು ಮಾಡೋಣ್ರೆ? ಓಕೆ.
ತಂಡ್ಯಾಗ ತಿಂಡಿ ಜನಪದ ಹಾಡಿ ತಂಡಿ ಹುಡುಗಾಟವೋ ಪರಮಾತ್ಮನಾಟವೋ ಪಾಠವೋ ನಾಟಕವೋ ಭಗವಂತನಾಟವೋ ಆಸೆ ಇಟ್ಟೋದು ಅವನೇ, ಕನಸು ಕಟ್ಟೋರು ಅವನೇ, ಆಸೆ ಇಟ್ಟೋರು ಅವನೇ, ಕನಸು ಕಟ್ಟೋರು ಅವನೇ, ಮನೆ ಮನೆಯಲ್ಲಿ ಭೇದ ಭಾವ ಇಟ್ಟೋರು ಅವನೇ, ಅವಜಾನನು ಅವನು ಬಲು ಜಾಣನು. ಬಾಳು ಬೆಳಗುಂದಿಯವರಿಗೆ ವೇದಿಕೆಗೆ ಆಗಮಿಸಿದರೆ ಬರ್ರಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು. ಓಕೆ, ದಯವಿಟ್ಟು ಕೂತ್ಕೊಳ್ಳಿ.
ಹೊಯ್ಕೋಲೇನ ಬಡ್ಕೋಲೇನ ಜೀವಕ ಏನಾರ ಮಡ್ಕೋಲೇನ, ಪ್ರೀತಿ ಮುರಿತಂತ ನಿಂತ ಹೊಯ್ಕೋಲೇನ, ಮದಿಯಾಗಿ ಒಂಟಿ ಅಂತ.